ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದರು, ಈ ಯೋಜನೆಗಳಿಂದ, ಈ ಗ್ಯಾರಂಟಿ ಯೋಜನೆಗಳಿಂದ ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿದರು.
ಹಳ್ಳಿ ಹೆಣ್ಮಕ್ಳು.
ನೋಡಿ, ಕುಮಾರಸ್ವಾಮಿ ಅವರು ಎರಡು ಸತಿ ಮುಖ್ಯಮಂತ್ರಿಗಳ ಸ್ಥಾನವನ್ನು ಅಲಂಕರಿಸಿರುವಂಥವ್ರು ಮತ್ತು ಅವ್ರ ತಂದೆಯವರು ದೇಶದ ಪ್ರಧಾನಿಯಾಗಿ ಕೆಲಸ ಮಾಡಿದ್ದಾರೆ. ಹೆಣ್ಮಕ್ಳು, ವಿಶೇಷವಾಗಿ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪುವಂಥ ಪರಿಸ್ಥಿತಿ ಅಥವಾ ದಾರಿ ತಪ್ಪುವಂಥ ಸಂಸ್ಕಾರ ನಮ್ಮ ಹೆಣ್ಮಕ್ಳಲ್ಲಿ ಇಲ್ಲ ಅಂತ ಹೇಳ್ತೀನಿ. ಬಹಳ ಸ್ವಾಭಿಮಾನದಲ್ಲಿ ಹೆಣ್ಮಕ್ಳು, ಬಹಳ ಸ್ವಾಭಿಮಾನದಲ್ಲಿ ಬದುಕುವಂಥ ಹೆಣ್ಮಕ್ಳು ವಿಶೇಷವಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವ್ರದ್ದೇ ಆದ ಒಂದು ರೀತಿ ನೀತಿ, ಜವಾಬ್ದಾರಿ ಮೈಗೂಡಿಸ್ಕೊಂಡಿರ್ತಾರೆ. ಅದರಲ್ಲಿ ಹೆಣ್ಮಕ್ಳ ಬಗ್ಗೆ ನಾವು ಯಾರೇ ಮಾತಾಡಿದ್ರು ಕೂಡ ಒಂದು ಸತಿ ಅಲ್ಲ ಎರಡು ಸತಿ ಯೋಚನೆ ಮಾಡಬೇಕಾಗತ್ತೆ. ಹಳ್ಳಿಗಾಡಿನಲ್ಲಿರುವಂಥ ಹೆಣ್ಮಕ್ಳಿಗೆ ಏನು ಜವಾಬ್ದಾರಿ ಇರುತ್ತೆ, ಏನು ಕಷ್ಟ ಸುಖಗಳಿರುತ್ತೆ, ನಾವು ಆ ಕಷ್ಟ ಸುಖಗಳನ್ನ ಯಾವ ಥರ ನೋಡ್ತಾ ಇದ್ದೀವಿ ಅಂತಂದಾಗ, ಕಾಂಗ್ರೆಸ್ ಪಕ್ಷ ಹಳ್ಳಿಯಲ್ಲಿರುವಂಥ ಹೆಣ್ಮಕ್ಳು, ನಗರ ಭಾಗದಲ್ಲಿರುವಂಥ ಹೆಣ್ಮಕ್ಳನ್ನ ಭಾಳ ಗೌರವವಾಗಿ ನೋಡ್ತಾ ಇದೆ. ಯಾವುದೋ ಒಂದು ಚಿಕ್ಕ ಚಿಕ್ಕ ಕಾರ್ಯಕ್ರಮಗಳ ಮುಖಾಂತರ ಅವ್ರ ಕಷ್ಟ ಸುಖಗಳನ್ನ ಸ್ಪಂದಿಸುವಂಥ ಒಂದು ದೂರದೃಷ್ಟಿ ಬಿಟ್ಟರೆ ಹೆಣ್ಮಕ್ಳು ಎಲ್ಲೋಗ್ತಾರೆ? ಕೆಲವೊಂದು ಗ್ಯಾರಂಟಿ ಪ್ರೋಗ್ರಾಮ್ಸ್ ಹೆಣ್ಮಕ್ಳಿಗೆ ಕೊಟ್ಟಿದ್ದೀವಿ, ಹೆಣ್ಮಕ್ಳೆಲ್ಲ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ, ಇನ್ನೆಲ್ಲೂ ಹೋಗ್ತಾ ಇಲ್ಲ. ಬಸ್ ಫ್ರೀ ಕೊಟ್ಟಿದ್ದೀವಿ, ಹೆಣ್ಮಕ್ಳು ಯಾರೇ ಆಗಲಿ, ಯಾವ ವಯಸ್ಸಿನೇ ಹೆಣ್ಮಗು ಆಗಲಿ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರ್ತಾ ಇದ್ದಾರೆ ಬಸ್ ಫ್ರೀ ಇದ್ರೆ. ಇಲ್ಲಾಂದ್ರೆ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ, ಇಲ್ಲ ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡಿದ್ರೆ ಗಾರ್ಮೆಂಟ್ಸ್ಗೋ ಇನ್ನೊಂದ್ ಕಡೆ ಹೋಗ್ತಾ ಇದ್ದಾರೆ. ಇಂಥದಕ್ಕೆ ಉಪಯೋಗ ಮಾಡ್ಕೊಂತಾರೆ. 100ರಲ್ಲಿ 100% ಕೂಡ ಹೆಣ್ಮಕ್ಳು ಅವ್ರ ಕಷ್ಟ ಸುಖಕ್ಕೆ, ಮನೆಯನ್ನ ಅವ್ರ ಆದಾಯನ ಜಾಸ್ತಿ ಮಾಡೋದಕ್ಕೆ, ಮನೆಯಲ್ಲಿ ಒಬ್ಬರು ದುಡಿತಾ ಇದ್ರೆ ಇನ್ನೂ ಒಂದ್ ಜೊತೆ ಅವ್ರ ಮನೆಯಲ್ಲಿ ಹೆಣ್ಮಗುನು ದುಡಿದು ಆ ಕುಟುಂಬನ ಪೋಷಣೆ ಮಾಡೋದು, ರಕ್ಷಣೆ ಮಾಡೋದು, ಆ ಕುಟುಂಬಕ್ಕೆ ಎಷ್ಟಾಗುತ್ತೆ ತನ್ನ ಕೈಯಲ್ಲಾಗುವಂಥ ಕಾಂಟ್ರಿಬ್ಯೂಷನ್ ಹೆಣ್ಮಗು ಮಾಡ್ತಾಳೆ. ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿ ಆಗಿರುವಂಥ ಸ್ಟೇಟ್ಮೆಂಟ್ಸ್ನ ಕೊಡೋದು ಬೇಡ. ಹೆಣ್ಮಕ್ಳು ಸಭ್ಯರು, ಗೌರವಸ್ಥರು. ಒಂದು ಕುಟುಂಬಕ್ಕೆ ಆ ಹೆಣ್ಮಗು ಕಣ್ಣಾಗಿರ್ತಾಳೆ, ಒಂದು ಕುಟುಂಬನ ಪೋಷಣೆ ಮಾಡ್ತಾ ಇರ್ತಾಳೆ. ಒಂದು ಕುಟುಂಬ ಏನಾದರೂ
ಅಲ್ಲ, ಆ ಯೋಜನೆಗಳಿಗೆ ಯಾರು ಹೋಗ್ತಾರೆ ಹೆಂಗಸರು ಅಂತ ಹೇಳಿ ಆ ಥರದ್ದು ಏನಾರು ಹೇಳಿದ್ರು.
ದಾರಿ ತಪ್ಪೋ ಅಂತ ಹೆಣ್ಮಕ್ಳು ಹಳ್ಳಿಗಾಡಿನಲ್ಲೂ ಇಲ್ಲ, ನಗರ ಭಾಗದಲ್ಲೂ ಇಲ್ಲ.
ಅವ್ರ ಮಾತು ಕರೆಕ್ಟೇ.
ಜಾಸ್ತಿ ಕಷ್ಟ ಬಿದ್ದು ಹೆಣ್ಮಕ್ಳು ಒಂದ್ ಮನೆ ಗೌರವ ಉಳಿಸ್ತಾರೆ, ಒಂದ್ ಕುಟುಂಬನ ಕಾಪಾಡ್ತಾರೆ. ಯೋಚನೆ ಮಾಡುವಾಗ, ಒಂದ್ ಪದೇ ಬಳಕೆ ಮಾಡುವಾಗ ಬಹಳ ಸತಿ ಯೋಚನೆ ಮಾಡ್ಬೇಕಾಗತ್ತೆ. ಇಡೀ ಹೆಣ್ಮಕ್ಳನ್ನ ಹಳ್ಳಿಯಲ್ಲೇ ಇರ್ಲಿ, ನಗರ ಭಾಗದಲ್ಲೇ ಇರ್ಲಿ, ಒಂದ್ ಯಾವ್ದೋ ಒಂದು 1000 2000 ಗ್ಯಾರಂಟಿ ಪ್ರೋಗ್ರಾಮ್ ಬರೋದ್ರಿಂದ ಆ ಮನೇನ ರಕ್ಷಣೆ ಮಾಡ್ತಾರೆ. ಆ ಮಕ್ಕಳನ್ನ ಓದ್ಸೋದಕ್ಕೋ, ಟ್ಯೂಷನ್ಗೆ ಹಾಕೋದಕ್ಕೋ, ಅಥವಾ ಒಳ್ಳೆ ಊಟ ಕೊಡೋದಕ್ಕೋ ಒಂದ್ ತಾಯಿ ಕಷ್ಟ ಬೀಳ್ಬೋದು ಸಿಂಗಲ್ ಪೇರೆಂಟ್ ಇದ್ರೆ ಬಿಟ್ರೆ. ಆ ಯಾವುದೋ ಒಂದು ಗ್ಯಾರಂಟಿ ಕಾರ್ಯಕ್ರಮದಿಂದ ಹಳ್ಳಿಯಲ್ಲಿರೋ ಹೆಣ್ಮಕ್ಳು ದಾರಿ ತಪ್ಪೋ ಕೆಲಸ ಮಾಡ್ತಾರೆ ಅನ್ನುವಂಥ ಪದ ತಪ್ಪು ಅಂತ ನಾನು ಹೇಳ್ತೀನಿ. ಒಂದು ಮುಖ್ಯಮಂತ್ರಿಗಳಾಗಿ ಒಂದು ಅಧಿಕಾರನ ಅಲಂಕರಿಸಿರುವಂಥವ್ರು ಇನ್ನೂ ಒಂದ್ಸತಿ ದೂರದೃಷ್ಟಿಯಿಂದ ಯೋಚನೆ ಮಾಡ್ಬೇಕು.